ಯಪ್ಪ ಬಹರು ನಮ್ಮ ಬಡ ದೇವರನ್ನ ದೇವರ ಪವ ಅಂತ ಮಗ ನೀನು ಕೂತ್ಕೋ ನೀನು ಅಂತ ಮಗ ನೆಟ್ ಕೂತಿದೀಯಲ್ಲ ನೀನು ಇಂತ ದೊಡ್ಡ ಬಿಲ್ಡಿಂಗ್ ಕಟ್ಟಬಹುದು ಐತೆ ನ ಸೆಂಟ್ರಲ್ ಗವರ್ನಮೆಂಟ್ ಕಟ್ಟಿದ ದುಡ್ಡು ಇರಮ ದುಡ್ಡೊಳಗೆ ಇಂತ ಇಷ್ಟಾದ ಬಿಲ್ಡಿಂಗ್ ಕಟ್ಟಬಹುದು ಐತೆ ಅಷ್ಟು ದುಡ್ಡು ಸೆಂಟ್ರಲ್ ಗವರ್ನಮೆಂಟ್ ಕಟ್ಟೈತು ಗವರ್ನಮೆಂಟ್ ಆಫೀಸ್ ಇರಾರ ಬಾರ ಬಾರ ಇರгай ಒಳ ಬಲ್ಲತಾ ಕಂದಿ ಆ ಏಕಡೆ ಕಮರ ಆಯೋ ಈವ ಫುಲ್ಲಿ ಇದಾ ಬಟವನಜಿ ಫುಲ್ ಆಕ್ಟಿವ್ ಆಗ್ಬಿಟವ್ನ ಇವಾಗ ಈವ ನನಗೆ ಬೈತಾನೆ ಬೈಗೆ ಬಂದಂಗಿ ನನಗೆ आवाज ಆಗ್ತಾರೆ ಮಾತಾಡ್ತಾರ್ ಕಣವಾ ಮಾತಾಡ್ತೀವನದಾ ಸುಮಾರು ವರ್ಷದಿಂದ ನಾವೆಲ್ಲ ಮಾಡ್ತೀವಿ ಈ ನಾಳೆವರೆಗೂ ನಾನು ಅಜ್ಜಿ ಅಜ್ಜಿ ಇವ್ರು ಇವನು ಮೊದ್ಲು ಇದ್ದಾಗ ಹೆಂಗಿದ್ದ ಗೊತ್ತಾ ಚೆನ್ನಾಗಿದ್ದ ಎಲ್ಲ ಬಿಟ್ಟೋಗ್ಬಿಟ್ರು ತೊಂದ್ರೆ ತಕ್ಷಣ ಯಾವತ್ತು ನಾನು ನಂದು ಅನ್ನೋ ರಾತ್ರಿ ಸಿಗ್ತಾರೆ ಸಿಗ್ತಾರೆ ಬನ್ನಿ ಬನ್ನಿ ಬನ್ನಿ

ಹಮ್ಲೇನರು ಓಹೋ ಅಲ್ಲಿ ಬರ್ತಾ ಏನು ಕಂಟಾಲ ಗೊತ್ತಾ ನಿಮ್ಮಂತ ಆಶೀರ್ವಾದ ಅಲ್ವಾ ಅಮ್ಮ ಅಲ್ವಾ ಪ್ರತಿಯೊಬ್ಬರು ಇರ್ತದಪ್ಪ ಯಾವಳ ಒಬ್ಬಳು ಅನುಭವೋದು ಏನಾದರೂನು ಹ ಯಾವಳು ಕೈಲಾಗ್ ಅಂತ ಮಗನ್ ನೋಡ್ತಿದ್ದಂತ ತೊಳ್ಳು ಅಂತ ಮಗನ್ ಅದೇ ನೀನು ನೀ ಅದೆಷ್ಟು ಜರುನ ಪುಣ್ಯ ಮಾಡಿದ್ತೋ ಅದೆಷ್ಟೇ ಹೊರತವ ಅವಕ್ಕೆ ಇರೋ ನೀ ತುಂಬಾ ಕಷ್ಟಪಟ್ಟವ್ರದಿ ಅವ್ರೂ ಮಾಡ್ಬೇಕು ತಂದೆ ತಾಯಿ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಮುಖ್ಯ

ಇವಾಗ ನಮ್ಮ ಮನೆಯಾಗ ನಾವು ಮಾಡ್ಕೊತೀನಲ್ವ ನಾವು ಮಾಡಲ್ಲ ಅದೇ ಹೇಳಿದೆ ಆ ಕ್ಲೀನ್ ಮಾಡ್ಕೊಳ್ರಿ ಅಂತ ಹೆಸರು ಹೋಗಿ ಹೇಳ್ಬಂದೆ ನನಗೆ ಇನ್ನೊಬ್ಬರನ್ನಲ್ಲಿ ಬಿಟ್ಕೊಂಬೇಡ್ರಿ ಅಜ್ಕಟ್ಟು ಮಾಡ್ಕೊಳ್ರಿ ಬಾತ್ರೂಮ್ ನೀವು ಹೋಗೋ ಬಾತ್ರೂಮ್ ನೀವು ನನ್ನ ನನ್ಕ್ರೆ ನಾನು ಅಜ್ಜಟ್ ಮಾಡ್ಕೊಬೇಕು ನೀನು ಬಂದು ಮಾಡೋದ್ರೆ ನಿನ್ಗೆ ಅಸಹಯ್ಯ ನಿನ್ನ ಮಗೇನೋ ಆ ನಮ್ಮ ಅಪ್ಪು ಅದೇನು ಭಗವಂತ ಕೊಟ್ಟವನು ಮಾಡ್ತಾವ್ ಹೇಳಾರು ಮಾಡಲ್ಲ ಮಾಡೋಲ್ಲ ಮಾಡೋಕಾಗೋದೂ ಇಲ್ಲ ಆತದ ಆಗಲ್ಲ

ಇದ್ರೆ ಮೊಬೈಲ್ ಸ್ವಿಚ್ ಆಪ್ ಆಗಿ ಬಿಡುತ್ತೆ ಬಿಡಮ್ಮ ಮೊದಲನೇ ಬರ್ತೀರಾ ಗೊತ್ತಾಗ್ಬೇಕ ಮಾತಾಡೋ ಬಾಯ್ ಮುಚ್ಚೋರ್ ಇಂತವ್ರೆ

ಗೊತ್ತಾ ನಾನು ಆ ಈ ಕಲ್ತಿಲ್ಲ ಕಲ್ತಿಲ್ಲೇ ಕನ್ನಡ ಹಂಗೆ ಹಂಗೆ ಕುಡಿದಕ್ಷಣ ಓದ್ತಾ ಇರ್ತಾರೆ ಗೋರ್ಮೆಂಟ್ ಬರಲ್ಲ ಗೋರ್ಮೆಂಟ್ ಗು ಉದ್ದಾರೇ ಉದ್ದಾರ ಮಾಡವ್ರೆ ಅಂತ ಮನ್ಯಾರ ಬಿಡು ಸಂತೋಷ ಪಡ ಸರ್ಬೇಕಾದ್ರೆ ಎಷ್ಟು ನೀರು ಕುಡಿದಿನವತ್ತು ಸಾವಿರ ದುಡಿದ್ರೆ ಒಂದ್ ಸಾವಿರ ದುಡ್ಡು ತಗೊಂಡ್ಬಿಡ್ತದೆ ಐನೂರು ರೂಪಾಯಿ ನನ್ ಕೈ ಕೊಡ್ಬಿಡ್ತದೆ ಇನ್ನ ಐನೂರು ರೂಪಾಯಿ ಮರಿಕೊಂಡ್ಬಿಡ್ತದೆ ನೋಡಿ ಇವತ್ತು ಏನೇನೋ ತಗಣಕ್ಕೆಲ್ಲ ಜೋಬಗೆ ಖರ್ಚು ಮಾಡ್ತಂತು ನಾನ್ ತಗೊಂಡೆಲ್ಲ ನಾವು ಜೋಬಾಗ ಖರ್ಚು ಮಾಡ್ಕೊಂಡೆ ಬಂದವ ಮನೆ ಮಾತ್ರಕ್ಕೆ ಐನೂರು ರೂಪಾಯಿ ತೊಂದೇ ಕೊಟ್ಟು ನೋಡಿ ಇಲ್ಲವಾ ನಾನೊಂದ್ ಕೆಟ್ಟು ಒಂದಿಲ್ಲದ್ದಾಡಿಲ್ಲ ಯು ಇಲ್ಲ ಏನ ಆ ದಿಕ್ಕು ಈ ದಿಕ್ ಪ್ರತಿಯೊಬ್ರು ಒಂದೊಂದು ಹೇಳ್ಕೊಟ್ರು ಬಿಡ್ಸಾಟ ಅದ್ ಮಾಡಿ ಮಾಡು ಅಂತ ಗಂಡನಾಗಲಿ ಗೀಸ ಹಾಕದಂಗೆ ನಾನು ಅದನ್ನ ಹಾಕಿದೀನಿ ಕೈ ಕೊಟ್ಟು ನುಗ್ಸಿದ್ದೀನಿ ಮಾತ್ರಗಳು ತಗೊಂಡಂಗ ನನ್ನ ತಟ್ಟಿಗೆ ಅಲ್ಗೆ ನಿಂಗೆ ಕಂಡಂಗೆ ಹಾಕ್ಬಾರ್ದು ಗಂಡಂಗೆ ಗೀಸ ಇಕ್ಕದಂಗಂತಿ ತಗೋಂತೇಳಿ ಕೈ ಕೊಟ್ಟು ಕೇಳಿ ಕೈ ಕೊಟ್ಟು ನುಗ್ಸಿದ್ದೀನಿ ಅಯ್ಯೋ ಇವತ್ತು ನುಂಗಿದ್ರೆ ಒತ್ತಿನಕ್ ಹೋಗಿ ಕುಡ್ದಿ ನನ್ಗೆ ಅದಾಗೆ ಅದೇ ಬಿಟ್ಟದ್ದ್ರು ಮನ್ಸಿಗೆ ಬರ್ಬೇಕು ನಾವ್ ಏನ್ ಮಾಡಿದ್ರು ಬಿಡಲ್ಲ ಎಷ್ಟು ಜನ ತಗೊಂಡೋಗಿ ಆರ್ ತಿಂಗಳು ಮೂರ್ ತಿಂಗಳು ಹಾಕಿ ಒಂದ್ರು ಬಂದ್ ಮೂರೇ ನಾನು ಹಾಕ್ತೀನಿ ಇಂದೆ ಹಾಕೋಗೆ ದುಡ್ಡಿದ್ರೆ ದುಡ್ಡಿದ್ರೆ ಹಾಕೋಗೆ ಬಂದ್ ಕುಡಿತೀನಿ ಹತ್ತು ರೂಪಾಯಿ ಇಸ್ಕೊಳಲ್ಲಪ್ಪ ಇನ್ನ ನಿನ್ ಹತ್ತು ರೂಪಾಯಿ ಖರ್ಚು ಮಾಡ್ತದೆ ಸತ್ಯ ಸತ್ಯ ನೋಡಿದೀನಿ ನಾನು ಬಲಿತಾವೆ ಇನ್ನ ನಿಮ್ಗಾಯಿ ಖರ್ಚು ಮಾಡ್ತದೆ ಒಬ್ಬಂತ ಹತ್ತು ರೂಪಾಯಿ ಇಸ್ಕೊಳ್ಳಲ್ಲ ಅಷ್ಟೇ ದುಡಿತದೆ ಅಷ್ಟೇ ಕಷ್ಟ ಪಡ್ತದೆ ಭೂಮ್ ತಾಯಿಗೆ ನೀನು ಒಂದು ಕೆಲಸ ಮಾಡಿದ್ ಗಂಟಲ್ಲಿ ಎರಡು ಕೆಲಸ ಮೂರ್ ಕೆಲಸ ಮಾಡಿರ್ತೀನಿ ಅಜ್ಜ ಬೇಕು ನನ್ ಅಜ್ಜಿನ ಜವಾ ಮಾಡ್ಕೊಂಡು ಸಾವಿರ ಅಜ್ಜ ಅಂತ ಕೆಲಸ ಮಾಡ್ತಾನೆ ಚೆನ್ನಾಗಿ ನಾನು ಅಷ್ಟೇ ಅಜ್ಜ ಪ್ರಪಂಚ ಮಳೆ ಬಂದ್ಬಿಟ್ಟು ಹೋಗ್ತಿಲ್ಲ ನೀವ್ ಬಿಡ್ತಿಲ್ಲ ಏನ್ ಮಾಡ್ಲಿ ಅಷ್ಟು ಚೆನ್ನಾಗಿ ಮುತ್ತುದ್ರಿಸ್ದಂಗೆ ಮಾತಾಡ್ತಿದಿರ ನಾನೇ ಮುತ್ತುದ್ರಿಸ್ದಂಗೆ ಮಾತಾಡ್ತಿದ್ರೆ ಬಿಡಕ್ಕಾಗತ್ತ ಒಳ್ಳಿ ಮರಿಬೇಡಿ ಬನ್ನಿ ಮುಂದಿನ ಸಲ ಬಂದಾಗ ಗೊತ್ತಲ್ಲ ಗೊತ್ತಲ್ಲಾಡ್ಬಿಟ್ಟಿ ಪಚ್ಬೇಕು ಬಂದೆ ಚಿಕ್ಕ ಮುದ್ದಿಕ್ ಮುದ್ದಾಡ್ಬೇಕು ಅಂತ ಬಂದೆ ನನ್ ಮಗ ಸಿಕ್ಕಿಲ್ಲ ನನ್ ಕೈ ಶನಿವಾರ ಶನಿವಾರ ಮಾಡ್ಕಂಬಾ ಬಾಯ್ ಅವ್ನ ಪಾ ಮಾಡ್ಕೊಂಡಿದ್ರು